ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು ಒಂಬತ್ತನೇ ಅಧ್ಯಾಯ ವಚನ ಹದಿನೇಳು ಹದಿನೆಂಟು. ಯಾ ಅಂತೆಯೇ ಅನನೀಯನು ಹೊರಟು ಆ ಮನೆಗೆ ಹೋದನು. ಸೌಲನ ಮೇಲೆ ಹಸ್ತ ನಿಕ್ಷೇಪ ಮಾಡಿ ಅನನೀಯನು ಎದ್ದು ಆ ಮನೆಗೆ ಹೊರಟನು. ಇವತ್ತು ಈ ಜೀವಸ್ವರದ ಮೂಲಕ ದೇವರ ವಾಕ್ಯ ಪ್ರಭು ಯೇಸು ನಿಮ್ಮ ಒಂದೊಂದು ಮನೆಗಳಿಗೂ ನಿಮ್ಮ ಋಣ್ಮನಗಳಿಗೂ ಪ್ರವೇಶಿಸಲಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡುವ. ಸೌಲನ ಮೇಲೆ ಹಸ್ತ ನಿಕ್ಷೇಪ ಮಾಡಿ, ಸಹೋದರ ಸೌಲನೇ, ಪ್ರಭು ನನ್ನನ್ನು ನಿನ್ನ ಬಳಿಗೆ ಕಳುಹಿಸಿದ್ದಾರೆ. ನೀನು ಬರುವಾಗ ದಾರಿಯಲ್ಲಿ ಕಾಣಿಸಿಕೊಂಡ ಯೇಸು ಸ್ವಾಮಿಯೇ ನೀನು ದೃಷ್ಟಿಯನ್ನು ಮರಳಿ ಪಡೆಯುವಂತೆಯೂ ಪವಿತ್ರಾತ್ಮ ಭರಿತನಾಗುವಂತೆಯೂ ನನ್ನನ್ನು ಕಳುಹಿಸಿದ್ದಾರೆ ಎಂದನು. ಆ ಕ್ಷಣವೇ ಸೌಲನ ಕಣ್ಣುಗಳಿಂದ ಪೊರೆಯೊಂದು ಕಳಚಿ ಬಿದ್ದಿತು. ಅವನಿಗೆ ಪುನಃ ಕಣ್ಣು ಕಾಣತೊಡಗಿತು. ಎದ್ದು ದೀಕ್ಷಾ ಸ್ನಾನವನ್ನು ಪಡೆದುಕೊಂಡನು. Praise the Lord. ನಿಮ್ಮ ಮನೋನೇತ್ರಗಳು ತೆರೆಯಲ್ಪಡಲಿ. ಇವತ್ತು ನಮ್ಮ ಕಣ್ಣು ನೋಡುವುದರ ಮೂಲಕ ತಪ್ಪು ತಪ್ಪಾದ ಕಲ್ಪನೆಗಳು, ತಪ್ಪು ತಪ್ಪಾದ ಅಭಿಪ್ರಾಯಗಳನ್ನು ಹೊಂದಿಕೊಂಡು ನಾವು ಕುರುಡರಾಗಿ ಜೀವಿಸುವಂತೆ ಮಾಡ್ತಾ ಇದೆ. ಅದಕ್ಕಾಗಿ ದೇವರ ವಾಕ್ಯವೆಂಬ ಬೆಳಕು ನಮ್ಮ ಕಣ್ಗಳಲ್ಲಿ ತೂರಿ ಹೋಗಬೇಕು. ಪೌಲನಲ್ಲಿದ್ದಂಥ ಕುರುಡುತನ ಏನು? ಮತಾಂಧತೆ. ನನ್ನ ಮತವೇ ಶ್ರೇಷ್ಠ, ನನ್ನ ಧರ್ಮವೇ ಶ್ರೇಷ್ಠ, ಇದು ಯಾವುದಿದು ಹೊಸ ಮಾರ್ಗ ಎಂದು ಸ್ವೀಕರಿಸಿಕೊಳ್ಳಲು ಸಹ ಮತ ಅಥವಾ ಧರ್ಮ ಅನ್ನುವುದು ಅವನನ್ನು ಕುರುಡಾಗಿ ಮಾರ್ಪಡಿಸಿತು. ಇವತ್ತು ನಮ್ಮ ಕಣ್ಣುಗಳಲ್ಲಿ ಅನೇಕ ವಿಷಯಗಳು ಕುರುಡಾಗಿ ನಮ್ಮನ್ನ ಮಾರ್ಪಡಿಸಿದೆ. ಗಂಡನ ಬಗ್ಗೆ ಸಂಶಯ, ಹೆಂಡತಿಯ ಬಗ್ಗೆ ಸಂಶಯ, ನೋಡಿದ್ದು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾಗದೆ ಮಕ್ಕಳ ಮೇಲೆ ಅನುಮಾನ, ಹೀಗೆ ನಾನಾ ವಿಧವಾದ ಸಂಶಯವೆಂಬ ಕುರುಡುತನ ನಮ್ಮನ್ನ ಕಾಡ್ತಾ ಇರುವ ಕಾರಣ ಅನೇಕ ಕುಟುಂಬಗಳು ನಾಶವಾಗುತ್ತಿದೆ. ಇವತ್ತು ಸರ್ವೇಶ್ವರನಲ್ಲಿ ಪ್ರಾರ್ಥನೆ ಮಾಡೋಣ. ದೇವಾ, ನನ್ನ ಕಣ್ಣುಗಳು ಏನು ಮನಃಶುದ್ಧಿ ಉಳ್ಳವರಿಗೆ ಎಲ್ಲವೂ ಶುದ್ಧವಾಗಿಯೇ ಇದೆ. ಮನಸ್ಸು ಶುದ್ಧ ಉಳ್ಳವರಿಗೆ ಎಲ್ಲವೂ ಶುದ್ಧವಾಗಿಯೇ ಇರುತ್ತದೆ ಎಂದು ತೀತ ಒಂದು ಹದಿನೈದರಲ್ಲಿ ನಾವು ನೋಡ್ತೇವೆ. ಮನಸ್ಸು ಶುದ್ಧವಾಗಿರಬೇಕು. ನಿನ್ನ ಕಣ್ಣು ನಿನ್ನ ದೇಹಕ್ಕೆ ದೀಪ. ನಿನ್ನ ಕಣ್ಣು ಪರಿಶುದ್ಧವಾಗಿದ್ದರೆ ನಿನ್ನ ಇಡೀ ಶರೀರ ಆರೋಗ್ಯವಾಗಿರುತ್ತದೆ. ಇಲ್ಲಿ ಸೌಲನನ್ನ ಆ, ಯಾರದು ಅನನೀಯನು ಹೋಗ್ತಾನೆ, ದೇವರ ಅಭಿಷೇಕದ ವ್ಯಕ್ತಿ. ಯಾಕಂದ್ರೆ ಸೌಲನಿಗೆ ತನ್ನನ್ನು ತಾನೇ ಬಿಡುಗಡೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇವತ್ತು ನಾವು ತಪ್ಪಾದ ಕಲ್ಪನೆಗಳು, ತಪ್ಪಾದ ಆಲೋಚನೆಗಳು ನಮ್ಮ ಮನಸ್ಸಿನೊಳಗೆ ಸೇರಿಕೊಂಡಾಗ ನಮ್ಮ ಕಣ್ಣುಗಳು ಕುರುಡಾದಂತೆ ನಾವು ಕತ್ತಲೆ ಕೋಣೆಯಲ್ಲಿ ಕುಳಿತುಕೊಳ್ಳಬೇಕಾಗುತ್ತದೆ. ಆ ಸಮಯದಲ್ಲಿ ನಾವು ಮಾಡಬೇಕಾದದ್ದು ಏನು? ಎದ್ದು ದೇವರ ಬಳಿಗೆ ಬಾ. ಎದ್ದು ನೀನು ಬೆಳಕಿಗೆ ಬಾ, ಬೆಳಕಿಗೆ ಬಾ. ಬೆಳಕು ದೇವರ ವಾಕ್ಯ, ಬೆಳಕು ನಿನಗೆ ಸರಿಯಾದ ಅರ್ಥವನ್ನ ತಿಳಿಸಿಕೊಡುತ್ತದೆ ಅನ್ನುವ ರೀತಿಯಲ್ಲಿ. ಸೊ ಅನನೀಯನು ಆತನ ತಲೆಯ ಮೇಲೆ ಹಸ್ತ ನಿಕ್ಷೇಪ ಪ್ರಾರ್ಥನೆ ಮಾಡಿದ. ಆತನ ಕಣ್ಣುಗಳ ಪೊರೆ ಕಳಚಿ ಬಿತ್ತು, ಕಣ್ಣು ಸ್ಪಷ್ಟವಾಗಿ ಕಾಣಿಸತೊಡಗಿತು. ಅವನು ಪವಿತ್ರಾತ್ಮ ಭರಿತನಾದ, ದೀಕ್ಷಾಸ್ನಾನ ಪಡೆದುಕೊಂಡ. ಯಾವ ಯೇಸುವನ್ನ ಕೆಟ್ಟವನು ಆ ಮಾರ್ಗವನ್ನ ನಾಶ ಮಾಡಬೇಕೆಂದಿದ್ದ, ಯೇಸುವಿನ ಬಗ್ಗೆ ಸರಿಯಾದ ಅರಿವು ಮೂಡಿತು. ಇವತ್ತು ನಮಗೆ ಒಬ್ಬ ವ್ಯಕ್ತಿಯ ಬಗ್ಗೆ ತಪ್ಪಾದ ಕಲ್ಪನೆಗಳು ಬಂದು ನಮ್ಮ ಕಣ್ಣು ಕುರುಡಾಗಿ ಮನಸ್ಸು ಭಿನ್ನಾಭಿಪ್ರಾಯಗಳಿಂದ ತುಂಬಿ ಹೋಗಿ ಕತ್ತಲೆ ನಮ್ಮದಾಗಿರಬಹುದು. ಎದ್ದು ಬೆಳಕಿಗೆ ಬನ್ನಿ ದಯವಿಟ್ಟು. ಬೆಳಕು ದೇವರ ವಾಕ್ಯ, ಬೆಳಕು ಪವಿತ್ರಾತ್ಮರನ್ನ ನಮ್ಮಲ್ಲಿ ತುಂಬಿಸುವಂಥದ್ದಾಗಿದೆ. ನನ್ನ ಮಾತುಗಳು ಜೀವವುಳ್ಳ ಪವಿತ್ರಾತ್ಮರನ್ನ ನಿಮಗೆ ತಂದುಕೊಡುತ್ತದೆ. ಪರಿಶುದ್ಧಾತ್ಮರು ನಮ್ಮಲ್ಲಿ ಬಂದಾಗ ಯಾವುದು ಸರಿ ಯಾವುದು ತಪ್ಪು, ಪಾಪ ಪುಣ್ಯದ ಅರಿವನ್ನು ನಮಗೆ ಮೂಡಿಸುತ್ತಾರೆ. ನೋಡಿ, ಇದುವರೆಗೂ ಸೌಲನಿಗೆ ಯೇಸುವಿನ ಬಗ್ಗೆ ತಿರಸ್ಕಾರವಿತ್ತು, ಯೇಸುವನ್ನ ದ್ವೇಷಿಸುತ್ತಿದ್ದ, ಕರೆಕ್ಟ್ ಅಲ್ವಾ? ಆದರೆ ಹಸ್ತನಿಕ್ಷೇಪ ಪ್ರಾರ್ಥನೆ ಮೂಲಕ ಕಣ್ಣು ತೆರೆಯಲ್ಪಟ್ಟಾಗ, ಮನಸ್ಸು ಬಿಡುಗಡೆಯಾದಾಗ, ಪವಿತ್ರಾತ್ಮರು ಮನಸ್ಸನ್ನ ವಶಪಡಿಸಿಕೊಂಡಾಗ ಅದೇ ಯೇಸುವನ್ನ ರಕ್ಷಕ ಎಂದು ಹಿಂಬಾಲನೆ ಮಾಡಲು ಪ್ರಾರಂಭ ಮಾಡಿದ. ಇವತ್ತು ನಮ್ಮ ಕಣ್ಣುಗಳು ತೆರೆಯಲ್ಪಡಬೇಕು. ಈ ಶಾರೀರಿಕ ಕಣ್ಣಿನಿಂದ ನೋಡಿದೆಲ್ಲವನ್ನ ಮನಸ್ಸು ಗ್ರಹಿಸಿಕೊಂಡು ಮನಸ್ಸು ತಪ್ಪಾದ ಕಲ್ಪನೆಗಳಲ್ಲಿ ತುಂಬಿರುತ್ತದೆ. ಮನಸ್ಸು ನಾನಾ ವಿಧವಾದ, ಈ ಕಣ್ಣು ಏನೆಲ್ಲ ರವಾನೆ ಮಾಡುತ್ತೆ, ನೋಡಿದ್ದೆಲ್ಲ ಏನೆಲ್ಲ ರವಾನೆ ಮಾಡ್ತಾ ಇರುತ್ತೆ ಮೈಂಡ್ಗೆ, ಅದು ಮೈಂಡಲ್ಲಿ ಸ್ಟೋರ್ ಮಾಡಿ ಮೈಂಡು ಕಿವಿಗೆ, ಬಾಯಿಗೆ, ಶರೀರಕ್ಕೆ ಎಲ್ಲ ಒದಗಿಸಿಕೊಟ್ಟು ಬಿಡುತ್ತೆ ಆ ಮ್ಯಾಟರ್ನ. ಸೊ ಈ ಶಾರೀರಿಕ ಕಣ್ಣಿನಿಂದ ನೋಡುವುದಲ್ಲ, ಕಣ್ಗಳನ್ನು ಮುಚ್ಚಿ ಪವಿತ್ರಾತ್ಮರ ಕಣ್ಣುಗಳು, ಪವಿತ್ರಾತ್ಮರ ಬೆಳಕು, ದೇವರ ವಾಕ್ಯವೆಂಬ ಬೆಳಕಿನ ಮಕ್ಕಳಾಗಿ ನಾವು ಜೀವಿಸಬೇಕು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯ ಮೇಲೆ ಅನನೀಯನು ಹಸ್ತ ನಿಕ್ಷೇಪ ಮಾಡಿದ ರೀತಿಯಲ್ಲಿ, ಇಗೋ ಯೇಸುವೆ, ನಿಮ್ಮ ಬಲಾಢ್ಯವಾದ ಸ್ವಸ್ಥಪಡಿಸುವ, ಗಾಯಗೊಂಡ ರಕ್ಷಿಸುವ ಅಮೃತ ಹಸ್ತ ಪ್ರತಿಯೊಬ್ಬ ಸಹೋದರ ಸಹೋದರಿಯ ಮೇಲೆ ಚಾಚಲ್ಪಡಲಿ ಸ್ವಾಮಿ. ಯಾರೆಲ್ಲರನ್ನು ಯೇಸು ಮುಟ್ಟಿದರೋ ಅವರೆಲ್ಲರೂ ಸೌಖ್ಯವನ್ನು ಪಡೆದುಕೊಂಡರು. ಯಾರೆಲ್ಲ ಯೇಸುವನ್ನ ಮುಟ್ಟಿದರೋ ಅವರೂ ಸಹ ಸೌಖ್ಯವನ್ನು ಪಡೆದುಕೊಂಡರು. ಇಗೋ, ಈ ಮುಂಜಾನೆ ದಾಹದಿಂದ ಯಾ ದಾಹದಿಂದ ನಿಮಗಾಗಿ ನಾವು ಕಾದು ನಿಂತಿದ್ದೇವೆ. ನಿಮ್ಮ ಹಸ್ತ ನಮ್ಮ ಮೇಲೆ ಚಾಚಲ್ಪಡಲಿ. ಅನನೀಯನ ಹಸ್ತ ಪೌಲನ ಮೇಲೆ ಇಳಿದು ಬಂದಾಗ ಅವನು ಸಂತ ಪೌಲನಾಗಿ ಮಾರ್ಪಟ್ಟ ರೀತಿಯಲ್ಲಿ ಈ ಸಮಯದಲ್ಲಿ ಯೇಸುವಿನ ಅಮೃತ ಹಸ್ತ, ಸೌಖ್ಯದ ಹಸ್ತ, ಗಾಯಗೊಂಡ ಹಸ್ತ, ರಕ್ಷಣೆಯ ಹಸ್ತ, ಬಲಾಢ್ಯವಾದ ಹಸ್ತ ಪ್ರತಿಯೊಬ್ಬರ ಶಿರಸ್ಸಿನ ಮೇಲೆ ಚಾಚಲ್ಪಡಲಿ. ಅವರನ್ನು ಮುಟ್ಟಿರಿ, ಮುಟ್ಟಿರಿ. ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಲು ಬಿಡಿ, ಸ್ವರ್ಗ ಸಾಮ್ರಾಜ್ಯ ಇಂಥವರದೇ ಎಂದು ಅವರನ್ನು ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದ ನಿಮ್ಮ ಆಶೀರ್ವಾದದ ಹಸ್ತ ಪ್ರತಿಯೊಬ್ಬರ ಶಿರಸ್ಸಿನ ಮೇಲೆ ನೆಲೆಗೊಳ್ಳಲಿ ಸ್ವಾಮಿ. ಅವರಲ್ಲಿರುವ ಎಲ್ಲ ವಿಧವಾದ ಅಂಧತೆ, ಕಾಮುಕತನ, ಪಾಪದ ಸ್ವಭಾವ ಯೇಸುನ ನಾಮದಲ್ಲಿ ಪೊರೆ ಕಳಚಿ ಬೀಳಲಿ. ಪವಿತ್ರಾತ್ಮ ಭರಿತರಾಗಿ ಸತ್ಯಕ್ಕೆ ಸಾಕ್ಷಿಯಾಗಿ ನಿಲ್ಲುವ ಮಕ್ಕಳಾಗಿ ನೂತನ ಅಭಿಷೇಕದಿಂದ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.